ಚೆನ್ನಾಗಿದೆ, ನೀವು ಹೇಗಿದ್ದೀರಾ?
ಹೇಗಿದ್ದೀರಾ?
ಸತ್ಯವಾಗ್ಲೂ ಚೆನ್ನಾಗಿದೆ.
That's a spirit actually. So ಮೊದಲನೇದಾಗಿ ಇಬ್ಬರು ಕೂಡ ಹೊಸ ವರ್ಷದ ಶುಭಾಶಯಗಳು. ಸೊ ಈ ವರ್ಷ ನಿಮ್ಮಿಬ್ಬರು ತುಂಬ ತುಂಬ ಸ್ಪೆಷಲ್ ಅನಿಸುತ್ತೆ.
ಹೌದು, ಈ ಆ್ಯಕ್ಚುಲಿ Sathyam ಪ್ರಮೋಷನ್ ಸ್ಟಾರ್ಟ್ ಮಾಡಿದ್ದೀವಿ. ಇನ್ನೇನು ರಿಲೀಸ್ ಹತ್ರ ಬಂದಿದೆ. ಸೊ ಡೆಫಿನೆಟಾಗಿ ತುಂಬ ಖುಷಿ ಇದೆ ಆ್ಯಂಡ್ ಎಸ್, ಹ್ಯಾಪಿ.
ಹೇಗಿದೆ ಈ ವರ್ಷ ನಿಮಗೆ?
ಹೌದು, ಈಗ ವರ್ಷದ ಶುರುನಲ್ಲೇನೆ ಒಂದು ಸಿನಿಮಾ ರಿಲೀಸ್ ಆಗ್ತಾ ಇರೋದು ತುಂಬ ಖುಷಿ ಇದೆ ಎಲ್ಲರಿಗೂ. ಒಂದು ಗುಡ್ ನ್ಯೂಸ್ ಥರ ನಮಗೆ, ಅಂದರೆ ನಮ್ಮ ಕೆಲಸ ಶುರು ಆಗ್ತಿದೆ, ನಾವು ಮಾಡಿರೋ ಕೆಲಸ ಜನ ನೋಡಲಿ ಅಂತ ನಾವು ಪ್ರಮೋಟ್ ಮಾಡ್ತಾ ಇದೀವಿ. ಸೊ ಡೆಫಿನೆಟ್ಲಿ ತುಂಬ ಸ್ಪೆಷಲ್ ಆಗಿ.
ಓಕೆ, Santhosh ನೆನಪಾಗೋದು ಕೆಂಪ ಒಂದು 10 ವರ್ಷ ಮೇಲೆ ಆಗೋಗಿದೆ. ಬಟ್ ಆಗಲೂ ಕೂಡ ಈಗಲೂ ಕೂಡ ಆ ಸಿನಿಮಾನೇ ತುಂಬ ತುಂಬ ಸ್ಪೆಷಲ್ ಅನಿಸುತ್ತೆ. ಅದಾದ ನಂತರ Ganapa ಬಂತು, ಸಾಂಗ್ಸ್ ಅಂತೂ ಸಿಕ್ಕಾಪಟ್ಟೆ ಹಿಟ್ ಆಗಿತ್ತು. Kariya 2 ಬಂತು. ಈಗ ಲಾಂಗ್ ಗ್ಯಾಪ್ ಆದಮೇಲೆ ಸೊ ಈ ಸಿನಿಮಾ Sathyam ಕೂಡ ವೆರಿ ಪವರ್ಫುಲ್.
ಕೆಂಪ ಆ್ಯಕ್ಚುಲಿ 14 ವರ್ಷ ಆಯಿತು, 2009 release ಆಗಿದ್ದು.
Yeah
ಅದಾದ ನಂತರ Ganapa, Kariya 2, ಇಷ್ಟು ಲಾಂಗ್ ಗ್ಯಾಪ್ ಆದಮೇಲೆ Sathyam ಮೂಲಕ ಬರ್ತಾಯಿದ್ದೀನಿ. ಸೊ ನನಗೆ ತುಂಬ ಖುಷಿ ಆಗ್ತಿದೆ. ನನಗೆ ನಾನು ಸಿನಿಮಾ ಮಾಡಿದ್ರೆ ಜನರ ಮನಸ್ಸಲ್ಲಿ ಉಳ್ಕೋಬೇಕು, ಆ ಥರ ಒಂದು ಸಿನಿಮಾ ಮಾಡಬೇಕು ಅಂತ ಇಷ್ಟು ದಿವಸ ವೆಯ್ಟ್ ಮಾಡಿ ಮಾಡ್ತಿದ್ದೆ. ಸೊ Sathyam ಕತೆ ಅಶೋಕರಾಗಲಿ ಮಹಾಂತೇಶ್ ಅವರಾಗಲಿ ಹೇಳಿದಾಗ ತುಂಬ ಖುಷಿ ಆಯಿತು. ಸೊ ನನ್ನ ಮುಂಚೆ ಇದ್ದಿದ್ದ ಸಿನಿಮಾಗಳಿಗಿಂತ ಇದು ಡಿಫ್ರೆಂಟ್ ಆದ ಒಂದು ಇದಾಯಿತು. ಎಸ್, ಹ್ಯಾಪಿ. Sathyam ಆದಷ್ಟು ಬೇಗ ರಿಲೀಸ್ ಆಗ್ತಿದೆ, ಖುಷಿ ಇದೆ.
ಓಕೆ, ಸೊ Ranjini ಅವರು ಯಾವ್ದು ಸಿನಿಮಾ ಮಾಡ್ತಾರೆ ಅಂದರೆ ತುಂಬ ಸ್ಪೆಷಲ್ ಆಗಿರುತ್ತೆ, ಗೊತ್ತಿರೋದು ವಿಚಾರ. ಯಾಕೆ ಅಂತಂದರೆ ಅವರು ಸಿನಿಮಾ ಇರ್ಬೋದು, ಸೀರಿಯಲ್ ಇರ್ಬೋದು, ಎಲ್ಲದೂ ಕೂಡ ವೆರಿ ವೆರಿ ಸ್ಪೆಷಲ್ ಆಗಿರುತ್ತೆ. ಈ ಸಿನಿಮಾ ನಿಮಗೆ ಎಷ್ಟು ಸ್ಪೆಷಲ್ ಆಗಿರುತ್ತೆ, ನಿಮ್ಮ ಫ್ಯಾನ್ಸಿಗೆ ಎಷ್ಟು ಸ್ಪೆಷಲ್ ಆಗಿರುತ್ತೆ?
ಆ್ಯಕ್ಚುಲಿ Santhosh ಅವ್ರ ಸಿನಿಮಾ ಅಂದ ತಕ್ಷಣ ಎಲ್ಲರಿಗೂ ಒಂದು ಮಾಸ್ ಸಿನಿಮಾ ಆಗಿರುತ್ತೆ ಇದು ಎಲ್ಲ ಹುಡುಗರಿಗೆ ಅಂತ. Sathyam ಅಂತ ಬಂದಾಗ ಇದೊಂದು ಫ್ಯಾಮಿಲಿ ಮತ್ತು ಮಾಸ್ ಎರಡೂ ಇದೆ. ಸೊ ನನಗಿರೋದು ಫ್ಯಾಮಿಲಿ ಇಮೇಜ್, ಅವ್ರಿಗಿರೋದು ಮಾಸ್ ಇಮೇಜ್. ಸೊ ಇದೆರಡೂ ಕಂಬೈನ್ಡ್ ಆಗಿ, yeah, that's true, class and mass.
ನೋ, ಕ್ಲಾಸ್ ಅಂಡ್ ಮ್ಯಾಥ್ಸ್ ಎರಡು ಕೂಡ ಕಂಬೈನ್ ಆಗಿರುತ್ತೆ.
ಹಾಗಾಗಿ ಈ ಸಿನಿಮಾ ತುಂಬ ಸ್ಪೆಷಲ್ ನಮ್ಮಿಬ್ರಿಗೂ ಕೂಡ, ನಮ್ಮನ್ನು ಇಷ್ಟಪಡೋವಂಥ ಜನಕ್ಕೂ ಕೂಡ ಇದು ತುಂಬ ಡಿಫ್ರೆಂಟ್ ಆಗಿರುತ್ತೆ. ಕ್ಲಾಸ್ ಆ್ಯಂಡ್ ಮಾಸ್ ಅನ್ನೋದ್ರ ಜೊತೆಗೆ ಒಂದು ಗಟ್ಟಿಯಾದ ಕತೆ, ಒಂದು ನಮ್ಮ Kannada ದ ಕತೆ ಅಂತಲೇ ಕರಿಬೋದು, ಮಲೆನಾಡಿನ ಕತೆ, ಒಂದು ಕೂಡು ಕುಟುಂಬದ ಕತೆ, ಅದರಲ್ಲಿರೋ ಒಂದು ಸತ್ಯ ಏನು, ಅದೇನು ಮಿಸ್ಟ್ರಿ ಅದು ಅಂತ, ಹಿಡನ್ ಟ್ರೂತ್ ಅಂತ ನಮ್ಮದು ಸಬ್ ಕ್ಯಾಪ್ಷನಲ್ಲೇ ಬರುತ್ತೆ ಟೈಟಲ್ ಕೆಳಗೆ. ಸೊ ಏನದು ಅಂತ ಒಂದು ಥ್ರಿಲ್ಲರ್ ಆಗಿ, ಸಸ್ಪೆನ್ಸ್ಫುಲ್ಲಾಗಿ ಆ್ಯಂಡ್ ಫ್ಯಾಮಿಲಿ ಎಲ್ಲರೂ ಕೂತು ನೋಡಿ ಖುಷಿ ಪಡೋ ಥರ ಸಿನಿಮಾ ಬಂದಿದೆ. ಇದನ್ನು ಆದಷ್ಟು ಬೇಗ ರಿಲೀಸ್ ಮಾಡಿ ಜನ ಎಲ್ಲ ನಮ್ಮನ್ನು ನೋಡಲಿ, ಕತೆನ ಇಷ್ಟಪಡಲಿ ಅಂತ ವೆಯ್ಟ್ ಮಾಡ್ತಾಯಿದ್ದೀವಿ.
ಓಕೆ, ಸಂತು, ಒಂದು ವಿಚಾರ ಅಂತಂದರೆ ಸಂತು ಈಗ ಹೇಳಿದಂತೆ ಮಾಸ್ ಸಿನಿಮಾಗಳ ಜೊತೆಗೆ ಸಿಕ್ಕಾಪಟ್ಟೆ ಗುರುತಿಸ್ಕೊಂಡಂಥವ್ರು. ಬಟ್ ಈ ಸಲ ನೀವು ಮಾಸ್ ಜೊತೆಗೆ ಒಂದು ಕಂಟೆಂಟ್ ಸಿನಿಮಾ, ಯಾಕೆಂದರೆ ಈಗ Kannada ಇಂಡಸ್ಟ್ರಿ ಬಂದಾಗ ಕಂಟೆಂಟ್ ಬಗ್ಗೆ ಸಿಕ್ಕಾಪಟ್ಟೆ ಮಾತು ಚಾಲ್ತಿಲಿ ಇರುವಂಥದ್ದು. ಈ ಕಂಟೆಂಟ್ ನಿಮಗೆ ಎಷ್ಟು ಮಟ್ಟಿಗೆ ನಿಮಗೆ ಏನು ಸ್ಫೂರ್ತಿಯನ್ನು ಕೊಡ್ತೀವಿ?
ನಾನು ಮುಂಚೆನೇ ಹೇಳ್ದಂಗೆ ನಾನು ಸಿನಿಮಾ ಮಾಡಿದ್ರೆ ಜನರ ಮನಸ್ಸಲ್ಲಿ ಉಳ್ಕೊಳ್ಳೋ ಥರ ಒಂದು ಸಿನಿಮಾ ಮಾಡಬೇಕು ಅಂತಲೇ ನನ್ನ ಆಸೆ ಇದೆ. ಸೊ ಇದು ಅಶೋಕ್ ಆಗಲಿ ಮಹಂತೇಶ್ ಅವರಾಗಲಿ ಫಸ್ಟ್ ಬಂದು ಕತೆ ಹೇಳಿದಾಗೆ ನನಗೆ ಸಪ್ರೇಟಾಗಿ ಒಂದು ಬೇರೆ ಬೇರೆ ಥರನೇ ಸಿನಿಮಾ ಅಂತ ಅನಿಸ್ತು.
ಓಕೆ
ಆ್ಯಂಡ್ ಸಿನಿಮಾದಲ್ಲಿ Ganapa ಆಗಲಿ, Kariya 2 ಆಗಲಿ, ನಂದು ಹಳೆ ಸಿನಿಮಾ ಕೆಂಪ ಆಗಲಿ, ಜನ್ಮ ಆಗಲಿ, ಯಾವುದೇ ಆಗಿರಲಿ, ಅದು ಸಪ್ರೇಟಾಗಿ ಬೇರೆ ಆಗಿರೋಂಥ ಒಂದು ಸಿನಿಮಾ ಅದು. ಸೊ ಇದರಲ್ಲಿ ನಂದು ರಂಜಿನಿ ಅವ್ರದ್ದು ಒಂದು ಫ್ರೆಂಡ್ಶಿಪ್ಪು, ಲವ್ ಸ್ಟೋರಿ, ಒಂದು ಸಸ್ಪೆನ್ಸ್ ಥ್ರಿಲ್ಲರು, ಸೊ ಆ ಥರ ಇರುವಂಥ ಒಂದು ಸಿನಿಮಾ. ಸೊ ಡೆಫಿನೆಟಾಗಿ ಜನ ಇದನ್ನೊಂದು ಬೇರೆ ಥರನೇ ನೋಡ್ತಾರೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಓಕೆ, ಸೊ ಟೀಸರ್ ಬಗ್ಗೆ ಮಾತಾಡಲೇಬೇಕಿದೆ ಅಂತಂದರೆ 1 ಮಿಲಿಯನ್ ವ್ಯೂಸ್ ಟೀಸರ್ ಪಡ್ಕೊಂಡಿರೋದು. ಆದರೆ ನಿಮಗೆ ಟೀಸರ್ ನೋಡಿದಾಗ ನಿಮ್ಮ ಫ್ರೆಂಡ್ಸ್ ಇರ್ಬೋದು, ಫ್ಯಾಮಿಲಿ ಇರ್ಬೋದು, ಕೊಟ್ಟದ್ದು ಫಸ್ಟ್ ರಿಯಾಕ್ಷನ್ ಏನಿದೆ?
ತುಂಬ ವಿಷಯಗಳಿದೆ ಅಂತ ಅಂದರೆ ಒಂದನ್ನೇ ಹೇಳ್ತಿದ್ದಾರೆ ಅಂತ ಅನ್ಸಿಲ್ಲ. ಅಲ್ಲಿ ಏನೋ ಒಂದು ಕತೆ ಇದೆ, ಸ್ಟಫ್ ಇದೆ ಅಂತ ಎಲ್ಲರೂ ಇಷ್ಟಪಟ್ಟಿದ್ರು. ಏನೇನೋ ಇದೆಯಲ್ಲ ಇದರಲ್ಲಿ, ಏನಿರ್ಬೋದು ಸಿನಿಮಾ ಅಂತ ಕ್ಯೂರಿಯಾಸಿಟಿ ಫ್ಯಾಕ್ಟರೇ ಎಲ್ಲರೂ ನನಗೆ ಫಸ್ಟ್ ಕೊಟ್ಟಿದ್ದ ರೆಸ್ಪಾನ್ಸ್.
ಓಕೆ, ಶೂಟಿಂಗ್ ಎಕ್ಸ್ಪೀರಿಯನ್ಸ್ ತುಂಬ ಮಜವಾಯ್ತಂತೆ ಕಾಡಲ್ಲಿ.
ಆ್ಯಕ್ಚುಲಿ ಆ ಒಂದು ಬಂಚಲ್ಲಿ ನಾನಿರಲಿಲ್ಲ. ನನಗೆ ನನ್ನ ನೆನಪಲ್ಲಿ ಉಳ್ಕೊಂಡಿದ್ದೇನೆಂದರೆ, ಹೆಬ್ರಿ ಶೂಟಿಂಗ್ ಮಾಡ್ಬೇಕಾದ್ರೆ ಮಂಗಳೂರು ಫ್ಲೈಟ್ ತೊಗೊಂಡೋಗ್ಬಿಟ್ಟು ನಾನು ಪರ್ಸ್ ಕಳ್ಕೊಂಡ್ಬಿಟ್ಟಿದ್ದೆ.
ಓ
ಇದು ಮೋಸ್ಟ್ಲಿ ಎಷ್ಟೊಂದು ಜನಕ್ಕೆ ಗೊತ್ತಿಲ್ಲ, ಆದರೆ ಪರ್ಸ್ ಕಳ್ಕೊಂಡ್ಮೇಲೆ ನನಗೆ ತುಂಬ ಸಹಾಯ ಮಾಡಿದ್ದು ಇವರು ಮುಖ್ಯಮಂತ್ರಿ ಚಂದ್ರು ಸರ್.
ಹಾಂ.
ನಾವು we became good friends after that. ಅದು ಒಂದೇ ಫ್ಲೈಟಲ್ಲಿ ಬಂದಿದ್ವಿ. ನಾನು ಪರ್ಸ್ ಎಲ್ಲೋ ಬಿಟ್ಬಿಟ್ಟು ಬಂದ್ಬಿಟ್ಟಿದ್ದೀನಿ, ಅದು ಸಿಗಲೇ ಇಲ್ಲ. ಅದರಲ್ಲೆಲ್ಲ ಕಾರ್ಡ್ಸ್ ಎಲ್ಲ ಇತ್ತು. ಅಲ್ಲಿಂದ ನನಗೆ ಹೆಬ್ರಿ ಕರ್ಕೊಂಡು ಬರೋ ತನಕ ಅವ್ರ ಜೊತೆ ಕರ್ಕೊಂಬಂದು ಊಟ ಕೊಡಿಸಿ, ಪ್ರತಿಯೊಂದಕ್ಕೂ ಬಿಲ್ ಕೊಟ್ಟು, ಅದಾದಮೇಲೆ ವಾಪಸ್ ಹೋಗುವಾಗಲೂ ಅಷ್ಟೇ, ನಂದು ID card ಇಲ್ಲ ಅಂತ ಹೇಳಿ ಅವರು ನನ್ನ ಫೋನಲ್ಲಿದ್ದಿದ್ದು ID card ತೋರಿಸಿ ನನ್ನ ಮನೆಗೆ ಹೋಗೋವರೆಗೂ ಫುಲ್ ಚೆನ್ನಾಗಿ ನೋಡ್ಕೊಂಡಿದ್ರು. ಸೊ ನಾನು ಮುಖ್ಯಮಂತ್ರಿ ಚಂದ್ರು ಸರ್ನ ಈ ಒಂದು ಟೈಮಲ್ಲಿ ನಾನು ನೆನಪು ಮಾಡಿಕೊಂಡು ಇನ್ನೊಂದು ಸಲ thanks ಹೇಳೋಕ್ಕೆ ಇಷ್ಟಪಡ್ತೀನಿ.
ನೀವು ಇನ್ನು ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ.